ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ತೆ ಸಾಬ್.
Thank you.
Welcome sir.
Thank you.
ನಮಸ್ಕಾರ
ರವಿ
ಹಾ.
ನಮಸ್ಕಾರ.
ಇವರು ಸುಶೀಲಾ ಅಂತ ನಮ್ಮ ಆಫೀಸಲ್ಲಿ ಅಕೌಂಟೆಂಟ್ ಆಗಿದ್ದಾರೆ.
ಕಂಗ್ರ್ಯಾಚುಲೇಷನ್.
ಸುಶೀಲಾ, ಬಾಸ್ ಕರೀತಿದ್ದಾರೆ, ಏನ್ ಮಾಡ್ತಿದ್ಯಾ? ಬೇಗ ಹೋಗು.
ಹಲೋ, ಎಷ್ಟೇ ಗ್ಯಾಪ್ ಆದ್ರೂ ನನ್ನ ನಿನ್ನ ಸಿಂಕು ಸಿಂಕ್ ಆಗಲೇಬೇಕು. ನಿನ್ ಪಾಯಿಂಟ್ಸು ನನ್ನ ಪಾಯಿಂಟ್ಸು ಸಿಂಕ್ ಆಗುತ್ತೆ, ನಿನ್ ಲೈಕ್ಸು ನನ್ನ ಲೈಕ್ಸು ಸಿಂಕ್ ಆಗುತ್ತೆ, ನಿನ್ ಥಾಟ್ಸು ನನ್ನ ಥಾಟ್ಸು ಸಿಂಕೋ sync. Please sit down.
ಪರವಾಗಿಲ್ಲ sir.
<laughs> It's all right, take your seat. ಇವೆಲ್ಲ ನನ್ನ expenditure bills. I give you exactly thirty minutes time. You have to sort out this date to date wise and verify each and every bills. Okay?
Okay sir.
<laughs> Ah, one more thing. Tomorrow onwards, you are appointed as my personal secretary. <laughs>
Thank you sir.
That's it.
ಯಾಕೋ ಸತ್ಯ ಇವತ್ತು ಎಷ್ಟೊಂದು ಕುಡಿತಾ ಇದೀಯಾ?
ನಾನು ದುಡ್ಡು ಸಂಪಾದನೆ ಮಾಡ್ಬೇಕು. I want to earn money. ಅದಕ್ಕೋಸ್ಕರ ನಾನು ಕೊಲೆ, ಸುಲಿಗೆ, ದರೋಡೆ, ಸ್ಮಗ್ಲಿಂಗ್ ಏನ್ ಬೇಕಾದ್ರೂ ಮಾಡ್ತೀನಿ. ನನಗೆ ದುಡ್ಡು ಬೇಕಣೋ. ಲೋ, ನನಗೆ ಕೆಲಸ ಕೊಡು, ನನಗೆ ಕೆಲಸ ಕೊಡ್ಸು.
ಏನ್ ಕೆಲಸ ಬೇಕಾದ್ರೂ ಮಾಡ್ತೀಯೇನೋ?
ಮಾಡ್ತೀನಿ ಕಣೋ, ಮಾಡ್ತೀನಿ ಕಣೋ, ನನಗೆ ದುಡ್ಡು ಬೇಕು.
ಹಾಗಾದ್ರೆ ನನ್ ಜೊತೆ ಬಾ.
ಯಾರಿವನು?
ಬಾಸ್, ಇವನ್ ಸತ್ಯ ಅಂತ, ನನಗೆ ತುಂಬಾ ಬೇಕಾದವನು. ಇವನಿಗೊಂದು ಕೆಲಸ ಬೇಕಂತೆ.
ನಿನ್ನಂತ ಯಂಗ್ ಮ್ಯಾನೇ ನನಗೂ ಬೇಕಾಗಿದ್ದು.
Thank you sir. ಏನ್ ಕೆಲಸ ಇದ್ರು ಹೇಳಿ ಸರ್, ಮಾಡ್ತೀನಿ.
ಇದು ಬ್ರೌನ್ ಶುಗರ್. ಇದನ್ನ ತಗೊಂಡು ಹೋಗಿ ನಮ್ಮ ಏಜೆಂಟ್ಗಳಿಗೆ ತಲುಪಿಸ್ಬೇಕು. ದಿನಕ್ಕೆ ಐದು ಸಾವಿರ ರೂಪಾಯಿ.
Oh my God, five thousand rupees. I am ready sir.
Bannerghatta ರೋಡ್ನಲ್ಲಿ ಫಸ್ಟ್ ಕ್ರಾಸ್ನಲ್ಲಿ ನಮ್ಮ ಏಜೆಂಟು ಜಾನ್ ಅಂತ ಇರ್ತಾರೆ. ಇದನ್ನು ತಲುಪಿಸ್ಬೇಕು.
Yes sir.
Be careful.
Don't worry sir, ಅವ್ರನ್ನ ಕರೆಕ್ಟಾಗಿ ತಲುಪಿಸ್ತೀನಿ.
Five thousand. ಆವತ್ತು ನಾನು ಆಫ್ಟರ್ ಆಲ್ ಐನೂರು ರೂಪಾಯಿ ಕೇಳಿದಕ್ಕೆ ನಡ್ಕೊಂಡು ಓಡಾಡುವಂತ ಮುಖದ ಮೇಲೆ ಹೊಡೆದಾಗ ಹೇಳಿದೆಲ್ಲ, ಇವತ್ತು ನಾನು ಕೆಲಸ ಮಾಡಿ ಕೇವಲ ಒಂದ್ ದಿನಕ್ಕೆ ಫೈವ್ ತೌಸಂಡ್ ರುಪೀಸ್ ಸಂಪಾದನೆ ಮಾಡಿದ್ದೀನಿ.
ಹ್ಮ್
ಹೇಗೆ?
ಒಂದ್ ದಿನಕ್ಕೆ ಐದು ಸಾವಿರ ಗವರ್ನರು ಸಂಪಾದನೆ ಮಾಡಲ್ಲ, ಅದು ನೀನ್ ಸಂಪಾದನೆ ಮಾಡಿದ್ಯಾ ಅಂದ್ರೆ ಈ ದುಡ್ಡು ಕಳ್ತನದ್ದು ಅಂತ ಸುಲಭವಾಗಿ ಹೇಳ್ಬೋದು.
ಐ ಕಳ್ತನ ದೊಡ್ಡೇನೋ, ನಮ್ಮ ಹುಡುಗ ಸಂಪಾದನೆ ಮಾಡಿದನಲ್ಲ, ಅದಕ್ಕೆ ತಾರೀಖ್ ಮಾಡು.
ಹಾ, ತಾರೀಫ್ ಮಾಡ್ತಾರೆ ತಾರೀಫ್. ಹೊಟ್ಟೆ ಉರ್ಕೊಂಡು ಬಾಯ್ ಬಾಯ್ ಬಡ್ಕೊಳ್ಳಿಲ್ಲ ಅಂದ್ರೆ ಸಾಕು.
ಓ ಅಕ್ಕ, ನಿನ್ ಖರ್ಚಿಗೆ ಅಂತ ಒಂದ್ ಸಾವಿರ ರೂಪಾಯಿ ತಗೋ, ಮಜಾ ಮಾಡು.
ಸಾವಿರ ರೂಪಾಯಿ
ಬಾವಾ, ಇನ್ಮೇಲೆ ನಿನ್ ಫಾರಿನ್ ವಿಸ್ಕಿನೇ ಕುಡಿ.
ನನ್ನ ತಮ್ಮನ ಸಂಪಾದನೆಯಲ್ಲಿ ನಾವಿನ್ಮೇಲೆ ಲಕ್ಸುರಿಯಾಗಿ ಜೀವನ ಮಾಡ್ತೀವಿ.
ನನ್ ಮಗನ್ಗೆ ದಿನಕ್ಕೆ ಐದ್ ಸಾವಿರ ರೂಪಾಯಿ ಸಂಬಳ ಅಂದ್ರೆ ತಿಂಗಳಿಗೆ ಒಂದೂವರೆ ಲಕ್ಷ. ಈ ಮನೇಲಿ ಯಾರೇ ನೆಗದ್ ಬಿದ್ರು ಅವನ್ ನಮ್ಮನ್ನೆಲ್ಲ ಸಾಕ್ತಾನೆ.
ನೀರ್ನಲ್ಲಿ ಗುಳ್ಳೆ ಎದ್ದಾಗ ನೋಡೋಕೆ ತುಂಬಾ ಸುಂದರವಾಗಿ ಕಾಣುತ್ತೆ, ಆದ್ರೆ ಅದು ಜಾಸ್ತಿ ಹೊತ್ತಿರಲ್ಲ ಅಂತ ಜ್ಞಾಪಕ ಇಟ್ಕೊಳ್ಳಿ.
ಏಯ್, ಮುಚ್ಚೆ ಬಾಯಿ ಸಾಕು, ಅಪಶಕನ ಆಡ್ಬೇಡ.
ಬರ್ತೀನಿ ಮಾವಯ್ಯ.
ಈ ಬಿಂಕದ ಸಿಂಗಾರಿ ಹತ್ರ ಭಿಕ್ಷೆ ಬೇಡೋ ತಪ್ತು ಸದ್ಯ.
ಹೋಗೆ, ನಿನ್ ತಿರ್ಪೆ ಭಿಕ್ಷೆ ದುಡ್ಡು ಯಾರಿಗ್ ಬೇಕು? ಓಹೋ, ಬಂದ್ಬಿಟ್ಲಿ.
ಹ್ಮ್ ಹ್ಮ್.
ಹ್ಮ್ ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇಡ್ತಂತೆ, ಹಾಗಾಯ್ತು ಇವಳು ದುರಹಂಕಾರಿ ಮಗನ ಸಂಪಾದನೆ.
ಹಲೋ ಸುಶೀಲಾ.
ಹಲೋ.
ಫ್ಯಾಕ್ಟ್ರಿಗೆ ಹೋಗ್ತಾ ಇದೀಯಾ? ನಾನು ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೀನಿ, ಬಾ ನಾನು ಡ್ರಾಪ್ ಮಾಡ್ತೀನಿ ಪ್ಲೀಸ್.
ನೋ thanks, ನಾನು ನಡ್ಕೊಂಡೇ ಹೋಗ್ತೀನಿ, ನೀವು ಹೋಗಿ.
ತಪ್ಪಾಗಿ ತಿಳ್ಕೊಬೇಡ ಸುಶೀಲಾ, ನಾನು ಓನರು ಅನ್ನೋ ದಿಮಾಕ್ನಿಂದ ಕರೀತಾ ಇಲ್ಲ. ನಾನು ಹಳೆ ಮಹೇಶನೂ ಅಲ್ಲ, ತಪ್ಪಾಗಿ ನಡ್ಕೊಳ್ಳೋ ಸ್ವಭಾವನೂ ನನಗಿಲ್ಲ. ನನ್ನ ಮೇಲೆ ನಂಬಿಕೆ ಇದ್ರೆ you are most welcome, ಬಲವಂತ ಏನೂ ಇಲ್ಲ.
ನನ್ನನ್ನ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದ್ರಿ?
ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು, ಇದೇ ಸರಿಯಾದ ಜಾಗ ಅನ್ನಿಸ್ತು, ಅದಕ್ಕೆ ಕರ್ಕೊಂಡು ಬಂದೆ. ನಿನ್ನ ವಿಷಯ ಎಲ್ಲ ತಿಳಿತು. I am sorry, ನಿನ್ ಗಂಡ ಸತ್ತು.
ಸಾರಿ ಸರ್, ನನ್ ಗಂಡ ಸತ್ತಿಲ್ಲ. ನನ್ ನನ್ನ ಪಾಲಿಗೆ ಅವರಿನ್ನೂ ಬದುಕಿದ್ದಾರೆ. ನನ್ನ ಹೃದಯದಲ್ಲಿ ಶಾಶ್ವತವಾಗಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ.
Great, really great. ಗಂಡ ಸತ್ತೋಗಿದ ತಕ್ಷಣ ತಾಳಿ ಕಿತ್ತಾಕೋ ಈ ಕಾಲದಲ್ಲಿ ನಿನ್ನಂಥವ್ರು ಬಹಳ ಅಪರೂಪ. ನಿನ್ನ ಆತ್ಮಶಕ್ತಿಗೆ ನಿಜವಾಗ್ಲೂ ನಾನು ಮೆಚ್ತೀನಿ.
ಅದಿರ್ಲಿ, ನಿಮ್ಗೆ ಎಷ್ಟು ಮಕ್ಕಳು?
<laughs> ನಾನಿನ್ನೂ ಮದ್ವೆನೇ ಆಗಿಲ್ಲ.
ಯಾಕೆ?
ಕೇಳೋದಕ್ಕೆ ಕ್ಯೂರಿಯಾಸಿಟಿನ?
ನಾನು ಸುಮ್ಮನೆ ಕೇಳಿದೆ ಅಷ್ಟೇ.
Nothing wrong. ನೀನ್ ಮದ್ವೆ ಮಾಡ್ಕೊಂಡು ಹೋದಾಗ್ನಿಂದ ನಿನ್ನಂತ ಹುಡುಗಿನೇ ಮದ್ವೆ ಆಗ್ಬೇಕು ಅಂತ ಹುಡುಕ್ತಾನೇ ಇದ್ದೀನಿ. ಇನ್ನು ಯಾರು ಸಿಂಕೇ ಆಗಿಲ್ಲ. ಸಿಂಕ್ ಆಗಿದ ತಕ್ಷಣ ಖಂಡಿತ ಮದ್ವೆ ಆಗ್ತೀನಿ. <laughs>
Don't move. Move. Move, I say.
ಹೊಡಿಬೇಡಿ sir.
ಮಗಳು, ಬ್ರೌನ್ ಶುಗರ್ನ ಎಲ್ಲಿಂದ ತರ್ತಾ ಇದ್ದೆ?
ನಂಗೆ ಗೊತ್ತಿಲ್ಲ ಸರ್.
ಯಾರು ನಿನ್ ಬಾಸು?
ನನಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ವಾ?
ನನಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ವಾ?
ನನಗೆ ಗೊತ್ತಿಲ್ಲ ಸರ್. ನಮ್ಮ ಅಮ್ಮನೇ ಗೊತ್ತಿಲ್ಲ ಸರ್.
ಏ ಎಲ್ಲೋಗ್ತಿದ್ದೆ? ನಿಂತ್ಕೊಳ್ಳಿ ನಿಂತ್ಕೊಳ್ರಿ.
ಇನ್ಸ್ಪೆಕ್ಟರ್ ಇದಾರನೆಯ?
ಇದಾರೆ ಸರ್.
ಏಯ್, ಇವನ್ ಮುಖಕ್ಕೆ ಕುದಿತಾರ ಎಣ್ಣೆ ಸುರಿದು ಬಾಯ್ ಬಿಡ್ಸೋ. ಯಾರೀ ನೀವು?
ಇನ್ಸ್ಪೆಕ್ಟ್ರೆ, ಆ ಸ್ಮಗ್ಲಿಂಗ್ ಕೇಸಲ್ಲಿ ಸತ್ಯ ಅಂತ ಇದ್ದಾನಲ್ಲ, ಅವನ್ನ ಬಿಟ್ಬಿಡಿ.
ಹಾ,
ಆ ನಿಮ್ಗೆ ವಿಧಾನಸೌಧದಿಂದ ರೆಕಮೆಂಡೇಶನ್ ಬೇಕಾ, ಇಲ್ಲ ಡೆಲ್ಲಿ ಪಾರ್ಲಿಮೆಂಟ್ ಇಂದ ರೆಕಮೆಂಡೇಶನ್ ಬೇಕಾ? ನಾವು ಅವನ ಕಡೆರು, ಅವ್ರ ಅಕ್ಕ, ಅವ್ರ ತಾಯಿ, ನಾನು ಅವ್ರ ಭಾವ.
ಓಹೋ, ನೀವು ಅವನ್ ಕಡೆಯವರಾ? ಎತ್ತ ಕೈನ ಒದ್ದೆ ಅಂದ್ರೆ ಪೊಲೀಸ್ ಸ್ಟೇಷನ್ ಒಳಗಡೆ ಬಂದು ಅದು ಸ್ಟೈಲ್ ಆಗಿ ಜೇಬಲ್ ಕೈ ಇಟ್ಕೊಂಡು ವಿಧಾನಸೌಧದಿಂದ ಇನ್ಫ್ಲೂಯೆನ್ಸ್ ಬೇಕಂತ ನನ್ನೇ ಕೇಳ್ತಿದ್ಯಾ?
ಹೌದೌದೌದು.
ಏಯ್, ತಳ್ಳ ಒಳಗಡೆ.
Yes sir.
ಏ ಇರಪ್ಪ ಒಂದ್ ನಿಮಿಷ, ಇಲ್ಲಿಂದ ಲೊಕೇಶನ್ ಶಿಫ್ಟ್ ಮಾಡ್ಬಿಡ್ಲಾ?
ಹಾ, ಎಲ್ಲ ಹೋಗ್ಬಿಟ್ರು? ಇದಕ್ಕೆಲ್ಲ ಮಾಯ ಆಗ್ಬಿಟ್ರಲ್ಲ.
ಎಲ್ಲೋ ಎಲ್ಲೋದ್ನ ಸಿಕ್ಕಿದ್ರೆ
ಇನ್ಸ್ಪೆಕ್ಟ್ರೆ, ನನ್ ಮಗ ಸ್ಮಗ್ಲಿಂಗ್ ಮಾಡಿಲ್ಲ, ಅವನಂಥವನಲ್ಲ.
ನನ್ ತಮ್ಮಂಗೆ ಜಿರಳೆ ಕಂಡ್ರೇನೆ ಭಯ, ಅವನಿಂತ ಕೆಲಸ ಮಾಡಿರಲ್ಲ ಸರ್. ದಯವಿಟ್ಟು ಅವನ್ನ ಬಿಟ್ಬಿಡಿ.
ನೀವು ಹೇಳಿದ್ರಿ ಅಂತ ನಾವು ಬಿಡಕ್ಕಾಗೋದಿಲ್ಲ. ಬೇಲ್ ತನ್ನಿ, ಬಿಡಿಸ್ಕೊಂಡು ಹೋಗಿ.
ಬೇಲ್ ಕೊಟ್ರೆ ಬಿಡ್ತೀರಾ?
ಹಾ, ಬಿಡ್ತೀವಿ,
ನಾವು ಒಂದು ಸಲ ಅವನ್ನ ನೋಡ್ಬೋದಾ ಸರ್?
ನೋಡ್ ಹೋಗಿ.
ಅಮ್ಮ,
ಸತ್ಯ ಸತ್ಯ, ಅಯ್ಯೋ ನೋಡಿ,
ಅಮ್ಮ, ಅಕ್ಕ, ರಾತ್ರಿಯಿಂದ ಇನ್ಸ್ಪೆಕ್ಟರ್ ಸಖತ್ತಾಗಿ ಹೊಡೆದ್ಬಿಟ್ಟಿದ್ದಾರೆ. ನನ್ ಬಿಡಿಸ್ಕೊಂಡು ಹೋಗ್ರಿ, ಇಲ್ಲ ಅಂದ್ರೆ ನಾನು ಇಲ್ಲೇ ಸಾಯಿಸ್ಬಿಡ್ತಾರೆ.
ಅಯ್ಯೋ ಹಾಗೆಲ್ಲ ಮಾತಾಡ್ಬೇಡ್ವೋ, ನೀನ್ ಹಾಗಾದ್ರೂ ಮಾಡಿ ಬಿಡಿಸ್ಕೋತೀವಿ. ಸಮಾಧಾನ ಮಾಡ್ಕೊ ಪಡ್ಕೊಳ್ಳು, ಅಳ್ಬೇಡ ಅಳ್ಬೇಡಪ್ಪ. ಸುಶೀಲಾ, ಸುಶೀಲಾ, ಪೊಲೀಸ್ನವರು ನನ್ ಮಗನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಬೇಲ್ ಕೊಟ್ರೆ ಬಿಡ್ತಾರಂತಮ್ಮ.
ನನ್ ತಮ್ಮನ ಪೊಲೀಸ್ನವರು ಹೊಡೆದು ಬಡ್ದು ಸಾಯಿಸ್ಬಿಡ್ತಾರೆ. ದಯವಿಟ್ಟು ಅವನ್ನ ಬಿಡಿಸು.
ಸುಶೀಲಾ, ಸುಶೀಲಾ, ಹಳೆ ದ್ವೇಷನ ಮನ್ಸಲ್ಲಿ ಇಟ್ಕೊಂಡು ಹಾಗೆ ಸಾಧಿಸ್ಬೇಡಮ್ಮ. ನೀನ್ ಹೇಳ್ದ ಕೇಳ್ಕೊಂಡ್ ಬಿದ್ದಿರ್ತೀವಿ, ಸಾಯೋವರೆಗೂ ನಿನ್ ಸೇವೆ ಮಾಡ್ತೀವಿ. ದಯವಿಟ್ಟು ಈ ಉಪಕಾರ ಮಾಡು.
ಸಾವಿರ ಹುಳಿ ಪೆಟ್ಟು ಬಿದ್ರೇನೆ ಒಂದು ಶಿಲೆ ಆಗೋದು. ಕುಡಿದು ಬಂದು ಗಲಾಟೆ ಮಾಡೋದ್ಕಿಂತ ಇನ್ನು ಸ್ವಲ್ಪ ದಿವಸ ಅಲ್ಲೇ ಬಿದ್ದಿರ್ಲಿ, ಅವಾಗ ಬುದ್ಧಿ ಬರುತ್ತೆ.
ಅಯ್ಯೋ ಚಂಡಾಲಿ, ನೀನ್ ಮನುಷ್ಯಲೇನೆ? ಭಾವ ಮೈದುನ ಅಂತ ಸ್ವಲ್ಪ ಆದ್ರೂ ಕರುಣೆ ಬೇಡ ನಿನ್ಗೆ? ನೀನ್ ಈ ಮನೆ ಕಾಲಿಟ್ಟಿದ್ ಕೂಡ್ಲೆ ಗಂಡನ್ ತಿನ್ಕೊಂಡೆ, ಈಗ ನನ್ ಮಗನ್ ತಿನ್ಕೋಬೇಕು ಅಂತ ಮಾಡ್ತಿದೀಯಾ? ಥೂ ನಿನ್ನ ದೇವ್ರು ನಿನ್ಗೆ ಒಳ್ಳೇದ್ ಮಾಡಲ್ಲ, ಒಳ್ಳೇದಾಗಲ್ಲ. ನೀನ್ ಹಾಳಾಗೋಗ್ತೀಯಾ, ನೀನ್ ಎಕ್ಕೊಂಡು ಹೋಗ್ತೀಯಾ. ಥೂ.
ಏ, ಯಾರ್ ಸತ್ರು ಅಂತ ಈಗ ಬಾಯಿ ಬಡ್ಕೋತಿದೀಯೇ?
ಸಮಾಧಾನ ಮಾಡ್ಕೊಮ್ಮ.
ಹಾ, ಯಾಕೆ ಹೇಳೋದು, ಯಾಕೆ ಹೇಳೋದು? ರೈಲ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರಂತೆ, ಈಗತ್ತೇನೆ ಪ್ರಯೋಜನ? ಅಲ್ಲ, ಅವತ್ತು ಅವ್ನು ನಡೀತಿರೋ ದಾರಿ ಸರಿ ಇಲ್ಲ ಅಂತ ಹೇಳಿದಾಗ ಎಲ್ರೂ ಸೇರ್ಕೊಂಡು ಒಳ್ಳೆ ನಾಯಿ ತರ ಅವಳ ಮುತ್ತಿಗೆ ಹಾಕ್ಬಿಟ್ರಿ. ಅವತ್ತೇ ಅವಳು ಹೇಳಿದಾಗ ಅವ್ನ ಕೈಯೋ ಕಾಲ ಮುರಿದಿದ್ರೆ ಇವತ್ತಿ ಪರಿಸ್ಥಿತಿ ಬರ್ತಿತ್ತ? ಈಗತ್ತೇನೆ ಪ್ರಯೋಜನ? ಉಪ್ಪು ತಿಂದವನು ನೀರ್ ಕುಡಿಲೇಬೇಕು, ಅನುಭವಿಸ್ಲಿ ಬಿಡು. ನಡಿಯಮ್ಮ.
ನಮಸ್ಕಾರ.
ನಮಸ್ಕಾರ Sir.
Good morning. ಬರ್ತೀನಿ ಸುಶೀಲಾ, ಗುಡ್ ನೈಟ್.
ಸರಿ,
ಬಾಯ್.
ಬಾಯ್.
ಎಲ್ಲೇ ಹೋಗಿದ್ದೆ?
ಯಾರೇ ಅವನು?
ಎಷ್ಟು ದಿನದಿಂದ ನಡೀತಿದೆ ನಿಮ್ಮ ಕಳ್ಳ ವ್ಯವಹಾರ?
ನಾವ್ ಕೇಳ್ತಾನೆ ಇದೀವಿ, ನೀವು ಸುಮ್ನೆ ಹೋಗ್ತಾನೆ ಇದೆಯಲ್ಲ, ಹೇಳಿ.
ಇಂಥ ಅಸಂಬದ್ಧ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಅಗತ್ಯ ನನಗಿಲ್ಲ.
ಈ ಮನೆ ಮರ್ಯಾದೆ ಹಾಳಾಗ್ತಿದೆ ಅಂದ್ರೆ ಅಸಂಬದ್ಧ ಪ್ರಶ್ನೆನಾ?
ನನ್ ಗಂಡನ್ ಕೆಲ್ಸಕ್ಕೆ ಸೇರ್ಸಿದ್ರೆ ನಿನ್ ತೀಟೆ ತೀರಲ್ಲ ಅಂತ ಹಠ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗ್ತಿರೋದು ಇದಕ್ಕೇನಾ?
ಸಾಕ್ ನಿಲ್ಸಿ. ನಾಲ್ಗೆ ಮೂಳೆ ಇಲ್ಲ ಅಂತ ಬಾಯಿಗೆ ಬಂದ ಹಾಗೆಲ್ಲ ಮಾತಾಡ್ಬೇಡಿ. ನೀವು ತಿಳ್ಕೊಂಡಿರೋ ಹಾಗೆ ನನಗೂ ಮಹೇಶ್ಗೂ ಯಾವ ರೀತಿ ಸಂಬಂಧನೂ ಇಲ್ಲ. ನಾವು ಕಾಲೇಜ್ನಲ್ಲಿದ್ದಾಗ್ಲೂ ಸ್ನೇಹಿತರು, ಈಗಲೂ ಸ್ನೇಹಿತರು ಅಷ್ಟೇ.
ಆಹಾ, ಈ ಕಣ್ಣೋರ್ಸೋ ಮಾತ್ಕೆಲ್ಲ ಮರಳಾಗೋಳಲ್ಲ ನಾನು.
ನಂಬೋದು ಬಿಡೋದು ನಿಮಗ್ ಸೇರಿದ್ದು.
ಇವತ್ತಿಗೆ ಇಬ್ರಾಯ್ತು, ಇನ್ನೊಂದ್ ಮೂರ್ ಜನ ಸೇರ್ಸ್ಕೊಬಿಟ್ರೆ ದ್ರೌಪದಿ ಆಗ್ಬಿಡ್ತೀಯ.
ಅವ್ರ್ಯಾಕೆ ಶಟಪ್ ಆಗ್ಬೇಕು?
ನನ್ ಗಂಡ ಇವಳು ಗುಟ್ನೆಲ್ಲ ಬಯಲ್ ಮಾಡ್ಬಿಟ್ರಲ್ಲ.
ಅಮ್ಮ, ಯಾವತ್ತೂ ನಮ್ಮ ವಂಶದಲ್ಲಿ ಇಂಥ ಹೆಣ್ಣು ನೋಡಿರ್ಲಿಲ್ಲ. ಈ ಹೊಲಸು ಸೇರ್ಕೊಂಡು ಇನ್ನೂ ಏನೇ ನೋಡ್ಬೇಕು ದೇವ್ರೇ.
ಅತ್ತೆಮ್ಮ, ಇವಳು ನಿಮ್ ಮನೆ ಸೊಸೆ ಅಲ್ಲ, ಬಿಂಕದ ಸಿಂಗಾರಿ.
ಅವನ್ ಸಾಯದ್ ಸತ್ತ, ಇವಳು ಸಾಯಿಸ್ದೆ ಬದುಕಿಸಿ ನಮ್ ನೆಮ್ಮದಿನೆಲ್ಲ ಹಾಳ್ ಮಾಡ್ಬಿಟ್ಟ ಆ ಹಾಳತ್ ಪ್ರಕಾಶ.
ಸರಸ್ವತಿ, ನನ್ನನ್ನು ಏನ್ ಬೇಕಾದ್ರೂ ಅನ್ನು, ಇನ್ನೊಂದು ಮಾತು ನನ್ನ ಗಂಡನ ಬಗ್ಗೆ ಮಾತಾಡಿದ್ರೆ ನಾಲಿಗೆ ಕತ್ತರಿಸ್ಬಿಡ್ತೀನಿ. ಹುಷಾರ್.